ಸರ್, ನಮ್ಮ ರೈತರಿಗೆ ಏನಾಗಿದೆ ಗೊತ್ತಾ, ಸ್ಟಾರ್ಟಿಂಗ್ ಎಲ್ಲ ಮಾಡ್ತೀವಿ, ನೆಗಾಡ್ತಾರೆ, ಓಕೆ ನಮಗ್ ತೊಂದರೆ ಇಲ್ಲ, ನಮ್ಮ ಜೀವನ ಕಟ್ಕೊಬೇಕಾಗಿರ್ತೈತೆ, ನಮ್ ಕಷ್ಟ ನಮ್ಗೆ ಗೊತ್ತಿರ್ತೈತೆ, ಇದು ಹೆಂಗ್ ಬಂದ್ಬಿಡ್ತೈತೆ ಅನ್ನೋದೊಂದು ಯೋಚನೆ ಮಾಡ್ತಾರೆ.
ಹ್ಞೂ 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 ಹಾಂ, ಆಮೇಲೆ ಇಲ್ಲ ಹೀಯಾಳಿಸ್ತಾರೆ.
ಆಮೇಲೆ ಸರ್ ಸುಮಾರ ಬಂತ, ಸುಮಾರ ಬಂತ, ಏ ಗಿಡ ಬಂದ್ಬಿಟ್ರೆ ಮೋತೆ ಬರ್ಬಾರ್ದ ಅಂತಾರೆ.
ಅಲ್ಲೇ ಹಾಕಿ, ಅಲ್ಲೇ ಹಾಕಿ, ಅಲ್ಲೇ ಹಾಕಿ ಅಣ್ಣ.
ಹಾಂ,
ಮೋತೆ ಬಂದು ಸರ್ ಇನ್ನೇನು ಕಾಯಿ ಹೂವು ಎಲ್ಲ ಫಿಂಗರ್ ಎಲ್ಲ ಬರುತ್ತೆ.
ಈಗ ಇಬ್ರು ಬಂದ್ಬಿಡಿ.
ಇಲ್ಲ ಕಣ ಕಾಯಿ ಸಣ್ಣ ಐತೆ,
ಸೈಜ್ ಬರಲ್ಲ.
ಎಲ್ಲ ಬೇಡ, ಎಲ್ಲ ಬೇಡ.
ಸೈಜ್ ಬರಲ್ಲ, ಒಂದ್ಸಲ ಪೊಟ್ಯಾಶ್ ಕೊಡ್ರಿ, ಇದು ಕೊಡ್ರಿ, ಅದು ಕೊಡ್ರಿ, ಟ್ರಂಚಿಂಗ್ ಮಾಡ್ರಿ, ಕೊನೆಗೆ ಔಷಧಿ ಸ್ಪ್ರೇ ಕೊಡ್ರಿ ಅಂತ
ಇಲ್ಲಿ ಎಲ್ಲಿ ನಿಂತ್ಕೊಂಡ್ರೆ ಏನ್ ಕೆಲಸ ನಡೆಯಲ್ಲ, ಅರ್ಥ ಆಯ್ತಾ?
ತಲೆ ಕೆಡಿಸ್ತಾರೆ ಒಟ್ಟಿನಲ್ಲಿ.
ನಮ್ಮಲ್ಲೇ ನನಗೆ ತಲೆ ಕೆಡಿಸಿದ್ದಾರೆ ಆಲ್ರೆಡಿ ಸರ್.
ಹಾಂ
ಚೆನ್ನಾಗ್ ಬಂದಿದ್ರು
ಆಮೇಲೆ ನಾನು ಏನು ಕೊಡಬೇಡಿ ಅಂತ ಹೇಳಿದೆ ಸರ್.
ಖಾಲಿ ಆದ್ಮೇಲೆ ಬೇಕಾದ್ರೆ ಒಬ್ರು
ಹ್ಞೂ,
ಜೊತೆಗೆ ಏನಪ್ಪಾ ಅಂದ್ರೆ ಇವ್ರ ತಂದೆ ಅಂತೂ
ನಿಮ್ಮ ಅಪ್ಪನ ನಿನ್ನ ತಮ್ಮನ್ನ ಕರ್ಕೊ ಬರ್ಬೇಕಿತ್ತು.
ಬರಲ್ಲ
ನಂಬಿರ್ಲೇ ಇಲ್ಲ ಸರ್.
ಹಾಂ,
ಸರ್ ಅವ್ರ ತಂದೆ ನಂಬಿರ್ಲಿಲ್ಲ.
ಬರಲ್ಲ ಸರ್, ಹಿಡ್ಕೊಬಿಡಿ ಸರ್, ಹಿಡ್ಕೊಬಿಡಿ ಕಲರ್.
ಕೊನೆಗೆ ಅವ್ರ ತಂದೆಗೆ ಏನಾಯ್ತು ಅಂತ ಅಂದ್ರೆ, ನಾನು ಹೋಗಿ ಹೇಳಿದ್ಮೇಲೆ, ನಾನು ಕೆಲವು ವಿಡಿಯೋಗಳು ತೋರಿದೆ, ಎಲ್ಲಾನು ಮಾಡಿದ್ಮೇಲೆ ಅಂದ್ರೆ ಇವರು ಸಾರ್ ನಮ್ಮ ತಂದೆ ಗ್ಯಾರಂಟಿ ಬಂತು.
ಗ್ಯಾರಂಟಿ ಬಂತು.
ಆಮೇಲೆ ಸ್ಟಾರ್ಟ್
ಇಲ್ಲ ಬಿಡಿ, ಅವ್ರು ನಂಬಿಲ್ಲ. ಮೊನ್ನೆನೂ ತಿರ್ಗಾ 7 ಕೆಜಿ 8 ಕೆಜಿ ಬರ್ತವೆ ಅಂತ ಅವ್ರ
ಒಂದ್ 4 ಕಡ್ಡಿ ಸೋಪ್ ಹಾಕಿ.
7 ಕೆಜಿ 7 ಕೆಜಿ ಸರ್.
ಅಪ್ಪ ಜಗಳ.
ಈಗಲೂ ನಮ್ಮ ಬ್ರದರನ್ನೇ, ಯಾಕಂದ್ರೆ ನಮ್ಮ ಬ್ರದರ್ ಬಗ್ಗೆ ನಾನು
ಮತ್ತು ಅವರು ಕರ್ಕೊಂಬರ್ಬೇಕ್ರಿ ವಿಡಿಯೋಗೆ.
ಕರ್ಕೊ ಬರ್ಬೇಕು, ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ಸರ್ ಬರಲ್ಲ ಅವರು.
ಹೇಳಿ ಈಗ ನಾನು ಕರಿತಾ ಇದ್ದೀನಿ ಅಂತ ಹೇಳಿ ಇವಾಗ.
ಎಲ್ಲಿ ಅವ್ರು ಇಲ್ಲ ಸರ್, ಮಿಸಸ್ ಮನೆಗೆ ಹೋಗಿ ಹೊಂಟೋಗಿದ್ದಾರೆ.
ಎಸ್ಕೇಪ. ಓಕೆ,
ನಿಮ್ಮ ಅಪ್ಪನಾರ ಕರ್ಕೊ ಬರೋ,
ನೀನೇ ಕರ್ಕೋಬಪ್ಪ, ಬುಲೆಟ್ ಕಡೆ ಐತಲ್ಲ, ಕರೀತದ್ರೆ ಸಾಹೇಬ್ರು ಒಂದು
ನಾನೇ ಫೋನ್ ಮಾಡ್ತೀನಿ ಸರ್.
ಫೋನ್ ಮಾಡಿ ಸಾ, ಫೋನ್ ಮಾಡಿ ಸಾ, ಬನ್ನಿ ಅಂತ.
ಅವ್ರನ್ನೇ ಕರ್ಕೊಂಬರ್ಬೇಕು, ಯಾಕಂದರೆ ಅವರೇ ಗ್ಯಾರಂಟಿ ನಮಗೆ.
ವಾ, ಮತ್ತೆ ನಾನು ಹೇಳುದು ನಿನಗೆ ಆಗಲ್ಲ
ಇಷ್ಟು ದಿನ ಮಾಡಿದ್ದೇನು
ಬರಲ್ಲ ನಾ
ಅಂತ ಅವರೇ ಹೇಳದ್ಮೇಲೆ ನಿನಗೆ
ಯೂಸು?
ಅಪ್ಪ.
ಯಾಕೆಂದ್ರೆ
ಆಗದೆ ತೋರಿಸ್ಬೇಕು.
ಈಗ ನಿಮ್ ಪ್ರೀತಿ ಸಾರ್,
ಇಲ್ಲ ಸರ್, ಅವ್ರು ಬೇಕು ನನಗೆ.
ಹಾಂ
ಮತ್ತೆ ಹೋಗ.
ಪ್ರೀತಿಯಿಂದ ಬರ್ತಾರೆ ಅಂದ್ರೆ ಫ್ರೆಂಡು ಫೋನ್ ಮಾಡ್ದಲ್ಲ ಓಡ್ ಬರ್ತಾನಪ್ಪ. ನಾ ಈಗ ಹೊತ್ಕೊಂಬರಕೈತಿತ್ತ.
ಹಾಂ. ಸೊ ವೀಕ್ಷಕರೇ, ನಮ್ಮ ರೈತರ ಪ್ರಾಬ್ಲಮ್ ಏನು ಅಂದರೆ, ಫಸ್ಟು ನಾಟಿ ಮಾಡೋವಾಗ ಹೇಳ್ತಾರೆ 100% ಆರ್ಗ್ಯಾನಿಕಲ್ಲಿ ಮಾಡೋಕ್ಕಾಗೋದೇ ಇಲ್ಲ ಅಂತ ಎಷ್ಟೋ ಜನ ಅಂದ್ಕೊಂಡಿದ್ದಾರೆ ಫಸ್ಟ್ ಅದು ನಾಟಿ ಮಾಡಿದಾಗ.
ಹೌದೌದು
ಸೊ ಸ್ಟಾರ್ಟಿಂಗಿಂದ ರೈತರಿಗೆ ತಲೆ ತಿಂತಾರೆ.
ಹೌದು ಸರ್.
ಸೊ ದಯವಿಟ್ಟು ಅಂಥವ್ರನ್ನೆಲ್ಲ ಹತ್ರ ಸೇರಿಸ್ಬೇಡಿ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ನಿಮಗೆ ನಂಬಿಕೆ ಇದೆಯಾ?
ಸಾರ್ ಇಲ್ಲ.
ಇವಾಗ ಡೌಟ್ ಎಲ್ಲರಿಗೂ ಇರುತ್ತೆ, ನೀವು ಬಂದು ಪರೀಕ್ಷೆ ಮಾಡಿ. ಇವಾಗ ಬೆಳಗಾಮಿಂದ ಬಂದಿದ್ರು ಇಲ್ಲಿ 12 ಅವರ್ ಜರ್ನಿ ಮಾಡಿಕೊಂಡು. ಸೊ ನಿಮ್ಮೂರಲ್ಲಿ ಹತ್ರ ಇರೋ ಅಂಥ ತೋಟಗಳಿಗೆ ನಮಗೆ ಫೋನ್ ಮಾಡಿ, ಅವ್ರದ್ದು ನಂಬರ್ ಕೊಡ್ತೀರಿ, ಹೋಗಿ ಭೇಟಿ ಮಾಡಿ. ಬಟ್ ಶೈತಾನ್ ಕಿದ್ದಾರೆ ಅಂದರೆ ಬಗಲ್ ಮೇಹೆ ಅಂತೆ, ಅಂದರೆ ನಮ್ಮ ಅಕ್ಕಪಕ್ಕದವರೇ ನಮ್ಮ ಶತ್ರುಗಳು.
ಹಾ ಹೌದು ಸರ್,
ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸ್ಟಾರ್ಟಿಂಗು ಯಾವುದೇ ಕಾರಣಕ್ಕೂ ಬರಲ್ಲ ಅಂತಾರೆ, ಆಮೇಲೆ ಗಿಡ ಬಂದಮೇಲೆ ಗಿಡ ಏನೋ ಬಂದ್ಬಿಡ್ತಪ್ಪ, ವೆಯ್ಟ್ ಬರಲ್ಲ ಅಂತಾರೆ, ವೆಯ್ಟ್ ಬಂದಮೇಲೆ ಸಣ್ಣ ಇದೆ ದಪ್ಪ ಆಗಲ್ಲ ಅಂತಾರೆ.
ಹೌದು ಸರ್. ಗಿಡ ಬಂತು ಅಂದ್ರೆ ಹೂ ಬರಲ್ಲ ಅಂತಾರೆ ಸರ್. ಹೂ ಬಂದು ಫಿಂಗರ್ ಬಂದಿರ್ತೈತೆ, ಏ ಗೊನೆ ದಬ್ಬ ಬರಲ್ಲ, ಏನಾರು ಕೊಡ್ಬೇಕು ಅಂತ ಆಗ್ಲೂ ತಲೆ ಕೆಡಿಸ್ತಾರೆ ಸರ್.
ಹಾಂ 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 ಹಾಂ,
ನಾನು ಯಾವ್ದಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ ಇದುವರೆಗೂ. ನೀವು ಬೇಕಾದ್ರೆ ಯಾವ್ದಾರು ಲ್ಯಾಬಲ್ ಟೆಸ್ಟ್ ಮಾಡಿಸ್ಕೊಳ್ಳಿ, ಖುದ್ದ ನನ್ನ ತೋಟಕ್ಕೆ ಬನ್ನಿ, ಮಣ್ಣು ಪರೀಕ್ಷೆ ಮಾಡಿಸಿ, ಗೊನೆ ಪರೀಕ್ಷೆ ಮಾಡಿಸಿ, 1 ಗ್ರಾಮ್ ಪೆಸ್ಟಿಸೈಡು, ಫಂಗಿಸೈಡು ಮತ್ತೆ chemical DAP urea ಅಂತ ಸಿಗಿದ್ರೆ ನೀವು ಹೇಳ್ದಂಗೆ ನಾನು ಕೇಳ್ತೀನಿ.
ವೆರಿ ಗುಡ್. ಹಾಂ, DAP, urea.
ಮತ್ತೆ ತೋಟ ಏನಿದೆ ಅದು ನಮ್ ಬೇಕಾದ್ರೆ ನಿಮ್ಮ ಹೆಸರಿಗೆ ಬರ್ಕೊಡೋಕ್ಕೂ ರೆಡಿ.
Very good sir.
ಹೌದು
ಏಕೆ ನಾವೇನೇ ಕೇಳ್ತಾ ಇದ್ದೀರಿ ಅಂದರೆ ಒಂದಲ್ಲ ಎರಡಲ್ಲ, ನಾನು ಚಾಲೆಂಜು 10 ಸತಿ 100 ಸತಿ ಮಾಡಿದ್ದೀನಿ, 5 ವರ್ಷದಿಂದ ಹೇಳ್ತಾನೆ ಇದ್ದೀನಿ.
ಕಳ್ಸ್ಕೊಳ್ಳ ಬನ್ನಿ ಮತ್ತೆ.
ಸೊ ಇವಾಗ ಬಂದಾಯಿತು, ವೇಯಿಂಗ್ ಸ್ಕೇಲ್ ಮೇಲೆ ಇಟ್ಟಾಯಿತು, ಗಿಡದಿಂದ ಕಿತ್ಕೊಂಬಂದು ತೋರಿಸಿದ್ದೀವಿ.
ಪ್ಲಸ್ ನಮ್ಮ ಬೇರೆ ನಮ್ಮ ಟೇಸ್ಟ್ ಮಾಡೋಂಥವ್ರು, ಇವಾಗ ನಾವೇನು ಗೊನೆ ಅಕ್ಕಪಕ್ಕದವ್ರಿಗೆ ರಿಲೇಷನ್ಗೆಲ್ಲ ಕೊಡ್ತಿರಲ್ಲ, ಎಷ್ಟು ಸ್ವೀಟ್ ಇರುತ್ತೆ ಅಂದರೆ ಇವರೇ ಸೂಪರ್ ಸ್ವೀಟು, ನಿಮ್ಮ ಲೈಫಲ್ಲೇ ತಿಂದಿರಲ್ಲ.
ಸರ್ ಈಗ ಸರ್ ನಾನೊಂದು ಮಾತು ಹೇಳ್ಬಿಡ್ತೀನಿ. ಹಾಂ ಹೌದು. ಹಾಂ
ನಾವು ಚಿಕ್ಕವರಿದ್ದಾಗ ತಿಂತಿದ್ರೆ ನಾವು 30 ವರ್ಷದಿಂದ. ನೀವು ಹೇಳಿ ಸರ್, ಏನೋ ಹೇಳ್ತಾ ಇದ್ರಿ?
ಸರ್, ಈಗ ನಾನೊಂದು ಮಾತು ಹೇಳ್ಬಿಡ್ತೀನಿ. ನಾನು ಮಾಡಬೇಕು ಅನ್ನೋ ಉದ್ದೇಶ ಇತ್ತು, ಬಂಡವಾಳ ಕೊರತೆ ಇತ್ತು, ನನ್ಗೆ ಆಸೆ ಇದ್ಮೇಲೆ ಮನ್ಸಿದ ಮೇಲೆ ಎಲ್ಲರೂ ಮಾಡ್ಬೋದು ಅನ್ನೋದು ದೇವರು ಕೊಡ್ತಾನೆ ಅಂತ ಅನ್ಕೊಂಡಿದ್ದೆ.
ಹ್ಞೂ
ಮಾಡಿದೆ, ಸಕ್ಸಸ್, ಒಳ್ಳೆ ರಿಸಲ್ಟು ಸಕ್ಸಸ್ ಬಂತು, ಇನ್ನೂ ಖುಷಿ ಆಯಿತು. ಮಾಡ್ತಾ ಮಾಡ್ತಾ ಬಂದೆ ಸರ್. ಈಗ 5 ಬಳ್ಳಿದೆ ಅಂದರೆ ಮನೇಲಿ ಎಲ್ಲ ಒಂದೇ ಸಮ ಇರಲ್ಲ ಮೆಂಬರ್ಸು.
ಹ್ಞೂ ಹ್ಞೂ
ತಲೆ ಕೆಡ್ಸೋ ಮಂದಿನ ಇರ್ತಾರೆ, ಸಪೋರ್ಟ್ ಮಾಡೋ ಮಂದಿನ ಇರ್ತಾರೆ.
ಹ್ಞೂ
ಅಂದರೆ ನಮಗೆ ಏನಂದರೆ ಪ್ಲಸ್ಗಿಂತ ಮೈನಸ್ ಆಯಿತು, ಇದಿತ್ತು ಅಂದರು ಸರ್ ಮಾಡ್ಕೊಂಬಂದೆ. ನನಗಿದ್ದಿದ್ದು ಸರ್ ಮೇನ್ ಉದ್ದೇಶ ಏನು ಕಾಪಾಡಿದೆ ಅಂತಂದರೆ ವಿಷ ಮುಕ್ತ ಕೊಡಬೇಕು ಗ್ರಾಹಕರಿಗೆ, ಮಣ್ಣು ವಿಷ ಮುಕ್ತ ಆಗುತ್ತೆ, ನಾವು ಬಳಸ್ತೀವಲ್ಲ ನಾವು ಆರೋಗ್ಯವಾಗಿರ್ತೀವಿ.
ವೆರಿ ಗುಡ್.
ಮೇನ್ ಕಾನ್ಸೆಪ್ಟ್ ಇದಿರೋದ್ರಿಂದ ಹೌದು ನಾವು ಬಳಸ್ತೀವಿ ಸರ್.
ಇದು ಬರಬೇಕು ನಮ್ಮ ರೈತರಿಗೆ. ಹ್ಞೂ
ಜೊತೆಗೆ ಏನಪ್ಪಾ ಅಂತಂದ್ರೆ ಈಗ ನೀವು ಇವ್ರು ಹೇಳ್ತಾ ಇರೋದೆಲ್ಲ ಕರೆಕ್ಟು. ಈಗ ಏನಾಗುತ್ತೆ, ಎಷ್ಟೋ ಜನ ಏನು ಮಾಡ್ತಾರೆ, ಒಂದು ಕೂಳೆ ಬೆಳೀತಾರೆ, ಈ ತಿರ್ಗಾ ಕಟಿಂಗ್ ಆಗುವಂಟ ಔಷಧಿ ಹಾಕ್ತಾನೆ ವೆಯ್ಟ್ ಮಾಡ್ತಾರೆ ಸರ್.
ಹ್ಞೂ
ದಯವಿಟ್ಟು ಎರಡನೇ ಬೆಳೆ ಬೆಳೆಯುವಂಥವ್ರು ಸ್ಟಾಪ್ ಮಾಡಬೇಡಿ, ಪ್ರತಿ ತಿಂಗಳು ಕೊಡಿ, ಕಟಿಂಗ್ ಆಗೋ ಗಂಟ ಕಾಯಬೇಡಿ.
ಎಸ್
ಯಾಕೆ ಅಂತಂದರೆ ನಮ್ಮ ಮುಂದ್ಲು ಬೆಳೆಗೆ ಅದು ಅನುಕೂಲ ಆಗುತ್ತೆ. ಅಲ್ಲಿ ನಾವು ಫೇಲ್ ಆಯ್ತೀವಿ ಸರ್. ಕೆಲವ್ರು ಏನು ಮಾಡ್ತಾರೆ ಅಂತ ಅಂದರೆ ಲಾಸ್ಟಲ್ಲಿ ಹಾಕೋಕೆ ಹೋಗ್ತಾರೆ, 3 ತಿಂಗಳು ಬಲ್ತ್ ಮೇಲೆ.
ಹ್ಞೂ ಹ್ಞೂ
ಹಾಂ ಹೌದು
ಅದು ಯಾಕೆಂದ್ರೆ 3 ತಿಂಗಳು ಆದಮೇಲೆ 3 ತಿಂಗಳು ಬೇಕು ಕಟಿಂಗ್ ಆಗ್ಬೇಕಾದ್ರೆ ಕಂಪ್ಲೀಟಾಗಿ ಅಲ್ವೇ.
ಹೌದು ಸರ್.
3 ತಿಂಗಳು ಪೂರ್ಣ ಕಟಿಂಗ್ ಆದ್ಮೇಲೆ ನೀವು ಮಾಡಕ್ಕೆ ಹೋದಾಗ ಅಲ್ಲಿ ಫೇಲ್ ಆಯ್ತೀರಿ. ಆ ರೀತಿ ಮಾಡಬೇಡಿ, ಪ್ರತಿ ತಿಂಗಳು ನಿಲ್ಲಿಸ್ತಾನೆ ನಾವು ಹೇಳೋದ್ ಪದ್ಧತಿಲಿ ಮಾಡ್ಕೊಂಡೋಗಿ. ದಯವಿಟ್ಟು ಎರಡನೇ ಕೂಳೆ ಮೂರನೇ ಕೂಳೆ 5 ವರ್ಷ ನೀವು ಬಾಳೆನ ಬೆಳ್ಕೊಂಡು ಹೋಗ್ಬೋದು, ಏಲಕ್ಕಿ ಆಗ್ಬೋದು, ನೇಂದ್ರ ಆದರೆ 3ರಿಂದ 4 ಕೂಳೆ ಬೆಳಿಬೋದು.
ಗ್ಯಾರಂಟಿ ಮಾಡ್ಬೋದು.
ನಾವು ಹೇಳೋದ್ ಪದ್ಧತಿನ ಅನುಸರಿಸಿ.
First Earth.